ಸರ್ ಏನು ಜಾಯ್ನಿಂಗ್ ಏನು ಜಾಯಿನ್ ಆಗೋದು ಸ್ಕೂಲ್ಗೆ ರಿಲೀವ್ ಆಗಿರೋದು ಇವತ್ತು ಜನ್ವರಿ ಇಪ್ಪತ್ತು ಹದಿನೆಂಟು ಹಾಂ ಜನವರಿ ಹದಿನೆಂಟು ಇವತ್ತೆಷ್ಟು ತಾರೀಕು ಮೂವತ್ತು ನೀನು ಅಲ್ಲಿ ರಿಲೀವ್ ಆಗಿದೆ ಅವತ್ತು ಕೊತ್ತಮಲದಲ್ಲಿ ಇವತ್ತು ಏಪ್ರಿಲ್ ಹತ್ತನೇ ತಾರೀಕು ಮಾರ್ಚ್ ಮೂವತ್ತೊಂದು ರಿಲೀವ್ ಮಾಡೋ ರಿಲೀವ್ ಆಗಬೇಕು ಅಂತ ಕಮಿಷನ್ ಹೇಳಿರ್ತಕ್ಕಂಥದ್ದು ನಾವು ಹುಡಿಕೆ ಬಾಲಗಮ್ ಇವತ್ತು ಬಂದರೆ ನಾನು ಕೆಲಸ ಕೆಲಸನಲ್ಲಿ ಹೇ ಆಚೆ ಏನ್ ಇದೇ ನಿಮ್ಮ ಮಕ್ಕಳ ಮನೆ ಅನ್ಕೊಂಡಿದ್ದಿ ಇದು ಫೋನ್ ಮಾಡಿ ಒದ್ದು ಬಿಡ್ತೀನಿ ಬೋಳಿ ಮಗನ ಸರ್ ಬಿಳೋದು ಬೋಳಿ ಮಗನೇ ಕೇಳೋದು ಎಡ್ ಮಾಸ್ ಅಂದ್ರೆ ಬಾ ಏನಂತ ಕೊಂಡಿದ್ದೀನಿ ನೀನು ಸರ್ ಫೋನ್ ಮಾಡಿ ಒದ್ದು ಬಿಡ್ತೀನಿ ಸರಿ ಈಗ ನೀವು ಜಾಯಿನ್ ಮಾಡ್ಕೊಳ ಸರ್ ಎಲ್ಲರ ತರ ಮಾತಾಡೋದ ನನ್ನ ತರ ಮಾತಾಡೋಣ ನಿಮ್ಮ ಮನೆಯಲ್ಲ ಲೌಡಿಕೆ ಬಾಲ್ ಇದು ಶಾಲೆ ಇದು ಸರ್ಕಾರ ಏನು ಆದೇಶ ಮಾಡುತ್ತೋ ಅದ್ರಂತ ಚಿಕ್ಕ ಮುಚ್ಚೊಂಡು ಬರ್ಬೇಕಿಲ್ ಬೋಳಿ ಮಗಡೆ ನಿಮ್ಮ ಅಪ್ಪನ ಬರಲ್ಲ ಗುರು ಅವ್ರು ಫೋನ್ ಮಾಡಿದ್ದಾರೆ